ಮೂಡಿಗೆರೆ ಬಿಒ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಹೇಮಂತ್ ರಾಜ್ ಲೋಕಾಯುಕ್ತ ಬಲೆಗೆ ಬಿದ್ದ ಬಿಒ. ಅನುಕಂಪದ ನೌಕರಿಯನ್ನ ಶಿಫಾರಸು ಮಾಡೋದಕ್ಕೆ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು ಹೇಮಂತ್ ರಾಜ್. 15,000ದಿಂದ 10,000ಕ್ಕೆ ಬಂದಿದ್ರು ಹೇಮಂತ್ ರಾಜ್. ಚಿಕ್ಕಮಗಳೂರು ನಗರದ ನೊಂದ ಮಹಿಳೆ ಲೋಕಾಯುಕ್ತಕ್ಕೆ ಈ ಬಗ್ಗೆ ದೂರನ್ನ ಕೊಟ್ಟಿದ್ರು. 15,000 ರೂಪಾಯಿ ಕೊಟ್ಟರೆ ಕೆಲಸ ಮಾಡ್ತೀನಿ ಅಂತ ಎಸ್ಡಿಎ ಬಶೀರ್ ಅಹ್ಮದ್ ಹೇಳಿದ್ರು. ಕೊನೆಗೆ ಮನವಿ ಮಾಡಿಕೊಂಡ ಬಳಿಕ 10,000ಕ್ಕೆ ಬಿಒ ಒಪ್ಕೊಂಡಿದ್ರು. ಹಣ ನೀಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ ಬಿಒ ಹೇಮಂತ್ ರಾಜ್. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಅನಿಲ್ ರಾಥೋಡ್ ಅವರ ತಂಡದಿಂದ ದಾಳಿಯಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿ ಘಟನೆ ನಡೆದಿದೆ. ಚಿಕ್ಕಮಗಳೂರಿನ ಮೂಡಿಗೆರೆಯ ಬಿಒ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಹೇಮಂತ್ ರಾಜ್ ಲೋಕಾಯುಕ್ತ ಬಲೆಗೆ ಬಿದ್ದಂಥ ಬಿಒ ಅನುಕಂಪದ ಆಧಾರದಲ್ಲಿ ಶಿಫಾರಸು ಮಾಡೋದಕ್ಕೆ, ನೌಕರಿಯನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಶಿಫಾರಸು ಮಾಡೋದಕ್ಕಾಗಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು ಹೇಮಂತ್ ರಾಜ್. 15,000ಕ್ಕೆ ಆರಂಭದಲ್ಲಿ ಬೇಡಿಕೆಯನ್ನ ಇಟ್ಟಿದ್ರು. ಆದರೆ ನೊಂದಂತಹ ಮಹಿಳೆ 15,000 ಕೊಡೋದಕ್ಕೆ ಆಗಲ್ಲ ಅಂತ ಹೇಳಿದ ಮೇಲೆ 10,000ಕ್ಕೆ ಒಪ್ಕೊಂಡ್ರು. ಹೀಗೆ 10,000ವನ್ನ ಮಹಿಳೆ ನೀಡ್ತಾ ಇದ್ದಂತಹ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಅನಿಲ್ ರಾಥೋಡ್ ತಂಡ ದಾಳಿ ಮಾಡಿದೆ. ಈ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಹೇಮಂತ್ ರಾಜ್ ಬಲೆಗೆ ಬಿದ್ದಿದ್ದಾರೆ.
ಮಂಗಳೂರಿನ ಪ್ರಖ್ಯಾತ ಐಡಿಯಲ್ ಐಸ್ ಕ್ರೀಂ ಇದೀಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಲಭ್ಯ. ಮೂಡಿಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭವಾಗಿದೆ ಐಡಿಯಲ್ ಐಸ್ ಕ್ರೀಂ ಮಳಿಗೆ. ನಮ್ಮಲ್ಲಿ ಎಲ್ಲ ವಿಧವಾದ ಐಡಿಯಲ್ ಕಂಪನಿಯ ಐಸ್ ಕ್ರೀಂಗಳು ದೊರೆಯುತ್ತೆ. ಎಲ್ಲ ಶುಭ ಸಮಾರಂಭಗಳಿಗೆ ಐಡಿಯಲ್ ಐಸ್ ಕ್ರೀಂಗಳನ್ನ ಒದಗಿಸಲಾಗುತ್ತದೆ. ರುಚಿಯಾದ ಐಡಿಯಲ್ ಐಸ್ ಕ್ರೀಂ ಸವಿಯಲು ಭೇಟಿ ನೀಡಿ Galaxy ice cream, More super market ಮುಂಭಾಗ, ಕೆಎಂ ರಸ್ತೆ, ಮೂಡಿಗೆರೆ. ಮೊಬೈಲ್ ನಂಬರ್ 9448156908 ಅಥವಾ 9482927293.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.